ಮೊದಲನೇ ಪ್ರಶ್ನೆ, ಹಾವಿನ ವಿಷವನ್ನು ಯಾವ ರೋಗದ ನಿವಾರಣೆಗೆ ಬಳಸಲಾಗುತ್ತದೆ? ಎ ಶುಗರ್ ಕಾಯಿಲೆ, ಬಿ ಕ್ಯಾನ್ಸರ್, ಸಿ ಕೀಲು ನೋವು, ಡಿ ಪಾರ್ಶ್ವವಾಯು. ಉತ್ತರ ಡಿ ಪಾರ್ಶ್ವವಾಯು. ಎರಡನೇ ಪ್ರಶ್ನೆ, ಯಾವ ತರಕಾರಿಯನ್ನು ತಿಂದರೆ ಮನುಷ್ಯನ ಮೆದುಳು ಚುರುಕಾಗಿ ಕೆಲಸ ಮಾಡುತ್ತದೆ? ಎ ಬದನೆಕಾಯಿ, ಬಿ ಟೊಮಾಟೊ, ಸಿ ಈರುಳ್ಳಿ, ಡಿ ಪಾಲಕ್ ಸೊಪ್ಪು. ಉತ್ತರ ಡಿ ಪಾಲಕ್ ಸೊಪ್ಪು. ಮೂರನೇ ಪ್ರಶ್ನೆ, ಭಾರತದ ಕಿರೀಟ ಎಂದು ಯಾವುದನ್ನು ಕರೆಯುತ್ತಾರೆ? A Jammu Kashmir, B Madhya Pradesh, C Bihar, D Rajasthan. ಉತ್ತರ ಎ ಜಮ್ಮು ಕಾಶ್ಮೀರ. ನಾಲ್ಕನೇ ಪ್ರಶ್ನೆ, ನಾವು ಪ್ರತಿದಿನ ತಿನ್ನಲೇಬೇಕಾದ ಆಹಾರ ಪದಾರ್ಥ ಯಾವುದು? ಎ ಹಣ್ಣುಗಳು, ಬಿ ಬೇಯಿಸಿದ ಮೊಟ್ಟೆ, ಸಿ ಮೀನು, ಡಿ ಮಾಂಸ. ಉತ್ತರ ಬಿ ಬೇಯಿಸಿದ ಮೊಟ್ಟೆ. ಐದನೇ ಪ್ರಶ್ನೆ, ಭಾರತದಲ್ಲಿ ವಿಮಾನ ಪೈಲಟ್ನ ಸಂಬಳ ಎಷ್ಟು? ಎ ಒಂದು ಲಕ್ಷ, ಬಿ ಎರಡು ಲಕ್ಷ, ಸಿ ಮೂರು ಲಕ್ಷ, ಡಿ ಐದು ಲಕ್ಷ. ಉತ್ತರ ಬಿ ಎರಡು ಲಕ್ಷ. ಆರನೇ ಪ್ರಶ್ನೆ, ನಿದ್ರೆ ಸಮಸ್ಯೆಗಳನ್ನು ಕಡಿಮೆ ಮಾಡಿಕೊಳ್ಳಲು ಯಾವ ಎಲೆ ಸೊಪ್ಪು ಪ್ರಯೋಜನಕಾರಿ? ಎ ಪಾಲಕ್ ಸೊಪ್ಪು, ಬಿ ಮೆಂತ್ಯ ಸೊಪ್ಪು, ಸಿ ಪುಂಡಿ ಪಲ್ಯ, ಡಿ ರಾಜಗಿರಿ ಸೊಪ್ಪು. ಉತ್ತರ ಎ ಪಾಲಕ್ ಸೊಪ್ಪು. ಏಳನೇ ಪ್ರಶ್ನೆ, ಯಾವ ದೇಶದಲ್ಲಿ ಪೆಟ್ರೋಲ್ ನೀರಿಗಿಂತ ಅಗ್ಗ? A Kuwait, B Switzerland, C France, D Japan. Uttara A Kuwait. ಎಂಟನೇ ಪ್ರಶ್ನೆ, ಭೂಮಿಯು ಯಾವ ದಿಕ್ಕಿನಲ್ಲಿ ತಿರುಗುತ್ತದೆ? ಎ ಉತ್ತರದಿಂದ ದಕ್ಷಿಣಕ್ಕೆ, ಬಿ ದಕ್ಷಿಣದಿಂದ ಉತ್ತರಕ್ಕೆ, ಸಿ ಪೂರ್ವದಿಂದ ಪಶ್ಚಿಮಕ್ಕೆ, ಡಿ ಪಶ್ಚಿಮದಿಂದ ಪೂರ್ವಕ್ಕೆ. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಒಂಬತ್ತನೇ ಪ್ರಶ್ನೆ, ಭಾರತದ ಮುಂಬೈ ನಗರ ಪ್ರಾಚೀನ ಹೆಸರೇನು? A Maharashtra, B Bombay, C Madras, D ಯಾವುದೂ ಅಲ್ಲ. ಉತ್ತರ ಬಿ ಬಾಂಬೆ. ಹತ್ತನೇ ಪ್ರಶ್ನೆ, ಚಿಲ್ಕಾ ಸರೋವರ ಭಾರತದ ಯಾವ ರಾಜ್ಯದಲ್ಲಿದೆ? A Kerala, B Odisha, C Madhya Pradesh, D Rajasthan.
ಉತ್ತರ ಬಿ ಒಡಿಶಾ. ಹನ್ನೊಂದನೇ ಪ್ರಶ್ನೆ, ಸಂಜೆ ದೀಪ ಹಚ್ಚಿದ ಮೇಲೆ ಏನು ಮಾಡಬಾರದು? ಎ ಸ್ನಾನ ಮಾಡಬಾರದು, ಬಿ ಮಲಗಬಾರದು, ಸಿ ಊಟ ಮಾಡಬಾರದು, ಡಿ ಕಸ ಗುಡಿಸಬಾರದು. ಉತ್ತರ ಡಿ ಕಸ ಗುಡಿಸಬಾರದು. ಹನ್ನೆರಡನೇ ಪ್ರಶ್ನೆ, ಯಾವುದಕ್ಕೆ ಎಲ್ಲ ರೋಗಗಳನ್ನು ಕಡಿಮೆ ಮಾಡುವ ಶಕ್ತಿ ಇದೆ? A dragon fruits, B ಪಪ್ಪಾಯಿ ಹಣ್ಣು, ಸಿ ಬಾಳೆಹಣ್ಣು, ಡಿ ದಾಳಿಂಬೆ. ಉತ್ತರ ಎ ಡ್ರ್ಯಾಗನ್ ಫ್ರೂಟ್ಸ್. ಹದಿಮೂರನೇ ಪ್ರಶ್ನೆ, ಪ್ರಧಾನಿ ಮಂತ್ರಿ ಜನಧನ ಯೋಜನೆ ಯಾವಾಗ ಪ್ರಾರಂಭವಾಯಿತು? ಎ ಎರಡು ಸಾವಿರದ ಹದಿನಾಲ್ಕರಲ್ಲಿ, ಬಿ ಎರಡು ಸಾವಿರದ ಹದಿನೆಂಟರಲ್ಲಿ, ಸಿ ಎರಡು ಸಾವಿರರಲ್ಲಿ, ಡಿ ಎರಡು ಸಾವಿರದ ನಾಲ್ಕರಲ್ಲಿ. ಉತ್ತರ ಎ ಎರಡು ಸಾವಿರದ ಹದಿನಾಲ್ಕರಲ್ಲಿ. ಹದಿನಾಲ್ಕನೇ ಪ್ರಶ್ನೆ, ಗೂಳಿ ಯಾವ ಬಣ್ಣವನ್ನು ನೋಡಿ ಕೋಪಗೊಳ್ಳುತ್ತದೆ? ಎ ಹಳದಿ, ಬಿ ಹಸಿರು, ಸಿ ಪಿಂಕ್, ಡಿ ಕೆಂಪು. ಉತ್ತರ ಡಿ ಕೆಂಪು. ಹದಿನೈದನೇ ಪ್ರಶ್ನೆ, ಮಾನವನ ಜೀರ್ಣಾಂಗವು ಸರಿಸುಮಾರು ಎಷ್ಟು ಅಡಿ ಉದ್ದವಿದೆ? ಎ ಮೂವತ್ತು ಅಡಿ, ಬಿ ನಲವತ್ತು ಅಡಿ, ಸಿ ಇಪ್ಪತ್ತು ಅಡಿ, ಡಿ ಹತ್ತು ಅಡಿ. ಉತ್ತರ ಎ ಮೂವತ್ತು ಅಡಿ.
ಮಾನವನ ದೇಹದಲ್ಲಿ ಯಾವ ಜೀವಸತ್ವಗಳು ಉತ್ಪತ್ತಿಯಾಗುವುದಿಲ್ಲ? A vitamin C, B vitamin B, C vitamin A, D vitamin D. ಉತ್ತರ ಎ ವಿಟಮಿನ್ ಸಿ. ಯಾವ ಹಣ್ಣು ತಿಂದರೆ ಜೀರ್ಣಶಕ್ತಿ ಹೆಚ್ಚುತ್ತದೆ? ಎ ಬಾಳೆಹಣ್ಣು, ಬಿ ಕಿತ್ತಳೆ, ಸಿ ಅನಾನಸ್, ಡಿ ಕಲ್ಲಂಗಡಿ. ಉತ್ತರ ಎ ಬಾಳೆಹಣ್ಣು. ವಿಶ್ವದ ಯಾವ ದೇಶವು ಹೆಚ್ಚು ಮಸಾಲೆಗಳನ್ನು ಬೆಳೆಯುತ್ತದೆ? A India, B Japan, C Bhutan, D China. ಉತ್ತರ ಎ ಇಂಡಿಯಾ. ಯಾವ ಪ್ರಾಣಿಗಳಿಗೆ ಕಿವಿಯಿಂದ ನೋಡಲು ಕಣ್ಣುಗಳಿವೆ? ಎ ಬಾವಲಿ, ಬಿ ನಾಯಿ, ಸಿ ತೋಳ, ಡಿ ಕರಡಿ. ಉತ್ತರ ಎ ಬಾವಲಿ. ಯಾವ ಹಣ್ಣು ಒತ್ತಡವನ್ನು ಕಡಿಮೆ ಮಾಡುತ್ತದೆ? ಎ ಪೇರಳೆ, ಬಿ ಕಿತ್ತಳೆ, ಸಿ ದಾಳಿಂಬೆ, ಡಿ ಬಾಳೆಹಣ್ಣು.
ಉತ್ತರ ಬಿ ಕಿತ್ತಳೆ. ಯಾವ ಹಣ್ಣು ರಕ್ತದೊತ್ತಡವನ್ನು ವೇಗವಾಗಿ ಕಡಿಮೆ ಮಾಡುತ್ತದೆ? ಎ ಬಾಳೆಹಣ್ಣು, ಬಿ ಒಣದ್ರಾಕ್ಷಿ, ಸಿ ದಾಳಿಂಬೆ, ಡಿ ಪೇರಳೆ. ಉತ್ತರ ಬಿ ಒಣದ್ರಾಕ್ಷಿ. ದ್ರಾಕ್ಷಿಯಿಂದ ವೈನ್ ಉತ್ಪಾದಿಸುವಲ್ಲಿ ಯಾವ ದೇಶವು ಮೊದಲ ಸ್ಥಾನದಲ್ಲಿದೆ? A France, B Japan, C China, D Italy. ಉತ್ತರ ಡಿ ಇಟಲಿ. ಚಳಿಗಾಲದಲ್ಲಿ ದೇಹಕ್ಕೆ ಯಾವ ಹಣ್ಣು ಆರೋಗ್ಯಕರ? ಎ ಬಾಳೆಹಣ್ಣು, ಬಿ ಕಿತ್ತಳೆ, ಸಿ ದ್ರಾಕ್ಷಿಗಳು, ಡಿ ದಾಳಿಂಬೆ. ಉತ್ತರ ಡಿ ದಾಳಿಂಬೆ. ವಿಶ್ವದ ಯಾವ ನಗರವನ್ನು ಬೆಳಕಿನ ನಗರ ಎಂದು ಕರೆಯಲಾಗುತ್ತದೆ? A Madrid, B Paris, C Kolkata, D Dhaka. ಉತ್ತರ ಎ ಪ್ಯಾರಿಸ್. ವಿಶ್ವದ ಅತ್ಯುತ್ತಮ ಖರ್ಜೂರವನ್ನು ಬೆಳೆಯುವ ದೇಶ ಯಾವುದು? A Saudi Arabia, B Afghanistan, C Indonesia, D Dubai. ಉತ್ತರ ಎ ಸೌದಿ ಅರೇಬಿಯಾ. ಹಸಿ ಬಾಳೆಹಣ್ಣು ಯಾವ ಕಾಯಿಲೆಗೆ ಉತ್ತಮ ಔಷಧಿಯಾಗಿ ಕೆಲಸ ಮಾಡುತ್ತದೆ? ಎ ಕ್ಯಾನ್ಸರ್, ಬಿ ಕಾಮಾಲೆ, ಸಿ ಶುಗರ್ ಕಾಯಿಲೆ, ಡಿ ಅತಿಸಾರ. ಉತ್ತರ ಡಿ ಅತಿಸಾರ. ಯಾವ ಎಲೆ ತಿನ್ನುವುದರಿಂದ ಹೊಟ್ಟೆಯಲ್ಲಿ ಗ್ಯಾಸ್ ಕಡಿಮೆ ಆಗುತ್ತದೆ? ಎ ತುಳಸಿ ಎಲೆ, ಬಿ ಕರಿಬೇವಿನ ಎಲೆ, ಸಿ ಕೊತ್ತಂಬರಿ ಎಲೆ, ಡಿ ಪುದೀನ ಎಲೆ. ಉತ್ತರ ಡಿ ಪುದೀನ ಎಲೆ. ಭಾರತದ ರಾಷ್ಟ್ರೀಯ ನದಿಯ ಹೆಸರೇನು? ಎ ಪದ್ಮ, ಬಿ ಮೇಘನಾ, ಸಿ ಯಮುನಾ, ಡಿ ಗಂಗಾ. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಯಾವ ಪ್ರಾಣಿಗೆ ಯಾವತ್ತೂ ರೋಗ ಬರುವುದಿಲ್ಲ? ಎ ಗೆಂಡಮೃಗ, ಬಿ ಮೊಸಳೆ, ಸಿ ಆನೆ, ಡಿ ಶಾರ್ಕ್.
ಉತ್ತರ ಡಿ ಶಾರ್ಕ್. ಬಾಹ್ಯಾಕಾಶದಲ್ಲಿ ಯಾವ ಭಾಷೆಯನ್ನು ಮೊದಲು ಬಳಸಲಾಯಿತು? A English, B Bangla, C Chinese, D Russian. Uttara D Russian.